ಸಾತ್ವಿಕ ಸನ್ಯಾಸ ಅಂದ್ರೇನು, ಕುಸೇಹಿ ಸನ್ಯಾಸ ಅಂದ್ರೇನು, ಜ್ಞಾನ ಸನ್ಯಾಸ ಅಂದ್ರೇನು, ಔರ್ವಿಕ ಸನ್ಯಾಸ ಅಂದ್ರೇನು, ಆತ್ಮದೇಹ ಸನ್ಯಾಸ ಅಂದ್ರೇನು, ಜಾತಿ ಸನ್ಯಾಸ ಅಂದ್ರೇನು, ಬಾಹಿಕ ಸನ್ಯಾಸ ಅಂದ್ರೇನು, ಪರಂಪರಾ ಸನ್ಯಾಸ ಅಂದ್ರೇನು. ಸನ್ಯಾಸ ಅನ್ನೋ ಶಬ್ದ ಬಹಳ ಸುಲಭ, ಬಹಳ ಕಷ್ಟ. ನಮಸ್ಕಾರ ಮಾಡಬೇಡಿ ಏನು ಬೈತೀನಿ ಅಂದರೆ ಈ ನಮಸ್ಕಾರ ಅನ್ನೋ ಶಬ್ದವನ್ನು ಬಹಳ ಜೋಪಾನ ಬಳಸ್ತೀವಿ. ಸದಾ ಆಕ್ಷೇಪಣೆ ಮಾಡ್ತೀನಿ ಅಂದರೆ ಈಗ ಹೇಳಿದೆ ಹೋಗ್ಬಿಟ್ರೆ ನೀ ನಾಗರಾವ್ ಕಡಿಯುತ್ತೆ ಅಂತ ಬರೋದಿಲ್ಲ, ಆಯ್ತು ಒಳ್ಳೆ ಆಯ್ತು ಅಂತ ಅರ್ಥ ಅದೇನು ಮಾಡಿ ಮಾಡಿ ಹೋಗ್ಲಿ. ಏನು ತಂದೆ ತಾಯಿಗಳ ದೇಹದಲ್ಲಿ ಬರ್ತೀವಿ, ತಂದೆ ತಾಯಿಗಳ ದೇಹದಿಂದ ಗರ್ಭದಿಂದ ಬಂದ ಮೇಲೆ ಅನೋಧರ್ವಂತ ಕರ್ಮ ಅಂತ ಹೇಳ್ತೀವಿ. ಹೇಳಿದ್ರು ಏನಪ್ಪ ಮೂರನೇದು ಗರ್ಭಪಾತ ಇದಾಗ್ಬಿಡುತ್ತೆ, 6ನೇ ತಿಂಗಳು ಹೇಳಿಕೊಡು ಅಂತ. ಅದರಿಂದ ಅರ್ಥವಲ್ಲ. ಮಾಲಿಕಾ ಜನ್ಮಿ ಅಂತ ಒಂದು ಕಡೆ ಬರುತ್ತೆ, ಅದನ್ನು ಹೇಳ್ಬಿಟ್ಟು ಗರ್ಭಪಾತವಾಗೋದಿಲ್ಲ. ಗರ್ಭಪಾತವಾಗಬೇಕಾದ್ರೆ ದಂತೆ ಸತ್ತಿಂಜಿ ಅಂತ ಹೇಳ್ತಾನೆ. 4ನೇ ತಿಂಗಳಲ್ಲಿ ಮಗುಗೆ ಹಲ್ಲು ಬರಬಹುದು. ಮಗು ಬರೋಕ್ಕೆ ಮುಂಚಿತವಾಗೆ ತಾಯಿ ಸ್ಥಾನದಲ್ಲಿ ಹಾಲು ಬರುತ್ತೆ. ಆಗ ತಾಯಿ ಸ್ಥಾನದಲ್ಲಿ ಹಾಲು ಬಂತು ಅಂದ್ಕೊಳ್ಳೆ ಇವ್ನು 6 ತಿಂಗಳಾಗಿದೆ 7 ತಿಂಗಳಾಗಿದೆ ಇವ್ರು ಲೆಕ್ಕ ಹೇಳ್ತಾ ಇರ್ತಾರೆ. ಹೇಗೆ ನಿನ್ನೆ ಮೊನ್ನೆ ಸಹ ಕೇಳಿದ್ರು ಉತ್ತರಾಯಣ ಅವಾಗ ನಮ್ಮ ಬದ್ರಿ ಐನೇ ಪೂರ್ವಂತ ಬಾಬು ಅಂತ. ಸ್ತ್ರೀ ದೇಹ ಪ್ರಾಪಂಚಿಕವಾಗಿ ಅತಿ ದೊಡ್ಡದು. ಅದು ಸ್ತ್ರೀ ಆಕ್ಷೇಪಣೆ ಅಂತ. ಸ್ತ್ರೀ ದೇಹದ ಧರ್ಮವನ್ನು ಏನು ಅಂತ ಹೇಳಿದ್ರು. ಸ್ತ್ರೀ ದೇಹ ಪ್ರಪಂಚದ ಅತಿ ಉನ್ನತವಾದ್ದು, ಚತುಶ್ಚೇತರು ಅಂತ 26ರಷ್ಟು ಭಾವನ ದೇಹದ ಭಾವನೆ ಹೊಂದಿರುತ್ತೆ. ಒಬ್ಬ ಸ್ತ್ರೀ ತಂದೆ ತಾಯಿ ಅಣ್ಣ ತಮ್ಮಂದು 5ನೇ ತಲೆಮಾರು ಇದನ್ನೆಲ್ಲ ಹೊತ್ತಿರ್ತಾರೆ ಅವರು. ಆ ತಾಯಿ ತನ್ನ ಶಬ್ದಕ್ಕೆ ದಮ್ಮಿಗ ಅಂತ ಹೇಳ್ತಾರೆ, ದಮ್ಮಿಗ ಅಂತ. ಆ ದಮ್ಮಿಗನ ಭಾವನೆ ಹೇಗಿರುತ್ತೆ? ಎಲ್ಲೋ ಸಾರು ಮಾಡ್ತಾ ಇರ್ತಾರೆ, ಸಾರಿನ ರುಚಿ ಎಲ್ಲಿಗೋ ಬರುತ್ತೆ. ಸಾರು ಊಟ ಮಾಡೋಕ್ಕಿಂತ ಹೇಗೆ ಮುಂಚಿತವಾಗಿ ರುಚಿ ಬಂದ್ಬಿಡುತ್ತೆ. ಹಾಗೆ ದೇಹ ಇದೆಯಲ್ಲ, ಓ ಇಂಥವ್ರ ಕೈ ಊಟ ಮಾಡಿದರೆ ಇಷ್ಟು ಮನಸ್ಸನ್ನು ಗೆಲ್ತೀವಿ, ಇಷ್ಟು ಸುಲಭ ಆಗ್ತೀವಿ, ಇಷ್ಟು ಆನಂದವನ್ನು ಪಡ್ತೀವಿ ಇಂಥೊಂದು ಧರ್ಮ ಇರುತ್ತೆ. ಪ್ರತಿಯೊಂದಕ್ಕೂ ಧರ್ಮ ಮುಂಚಿತವಾಗಿ ನಿಶ್ಚಯವಾಗಿತ್ತು. ನಾವು ಹುಟ್ಟಕ್ಕೆ ಮುಂಚೆನೆ ವನಸ್ಪತಿ ಬರುತ್ತೆ, ವನಸ್ಪತಿ ಬರೋಕ್ಕೆ ಮುಂಚೆನೆ ಪ್ರಪಂಚ ಇರುತ್ತೆ. ಆ ಪ್ರಪಂಚವನ್ನು ನೀನು ಹೇಗೆ ಇಟ್ಕೋತೀಯ ಅನ್ನೋದೇ ಮುಖ್ಯ. ಇದು ಗುರುವಿನ ಅನುಗ್ರಹ ಆಶ್ರಯ ಎಲ್ರಿಗೂ ಇರಲಿ ಅಂತ ನಾನು ಬಹುಶಃ ಈಗ ಕೊಟ್ಟಿದ್ದನ್ನ ನಾನು ಇದು ಒಂದು ಹುಡುಗಡೆ ಏನು ಇನ್ನೊಂದು ಇಲ್ಲ. ಆ ಗುರುವಿನ ಶಬ್ದದ ಭಾವನೆಯನ್ನು ಹೇಗೆ ಇಟ್ಕೋತೀಯ?
ಸನ್ಯಾಸ ಆಗಬೇಕಾದ್ರೆ ಹೋಗಿದ್ದೆ. ಸನ್ಯಾಸ ಕೂತ್ಕೊಂಡು ಸನ್ಯಾಸ ಗುರು ಕೂರಿಸ್ತಾನೆ. 4 ಬಾರಿ ಸಾಮಾನು ಬಂದಿತ್ತು. 456 ಜನ ಹೋಗಿದ್ದು. ಅವರು ಸದ್ಗುರುವೇ, ತೋಟಗಳಿದ್ರು ಅವ್ರ ಗುರುವೇ. ಗುರುವಿನ ಶಬ್ದ ಯಾವ್ದ್ರಿಂದ ಹುಟ್ಟು ಅಂತ ತಿಳಿಬೇಕು. ಹೇಗೆಂದರೆ ಬಿರ ಅಂತ ಹೇಳಿ ಕೆಲವು ಕಡೆ ಗರ್ಭ ಅಂತೀವಿ. ಅಂದರೆ ಆ ನೀರು ಹೋಗಿ ಸೇರಿದಾಗ ಗುಡುಗುಡು ಗುಟ್ಟುತ್ತೆ. ಆ ಗುಡುಗುಟ್ಟು ಶಬ್ದದಲ್ಲಿ ಹೇಗೆ ಕಾಣುತ್ತೆ? ಧರ್ಮವ್ಯಾಧ ನೀರು ಹೋಗ್ತಾ ಇರ್ತಾನೆ, ದಶರಥ ಗೊತ್ತಿಲ್ಲದೆ ಹೊಡೆದು ಬಿಡ್ತಾನೆ. ಆ ಕಡ ನೀರು ತುಂಬ್ತಾ ಇದ್ದಾಗ ಶಬ್ದ ಕೇಳುತ್ತೆ, ಓಹೋ ಏನೋ ವ್ಯತ್ಯಾಸ ಆಗೋಯ್ತು ಅಂತ ತಿಳ್ಕೊಂತಾನೆ. ಇದನ್ನು ಉಪಯೋಗಿಸ್ಬೇಕು ಅಂತ ಹೊರತನ್ನ ಈ ಉತ್ತರಾಯಣದಲ್ಲಿ ಆ ಈಶ್ವರ ಪ್ರತಿಷ್ಠೆ ಮಾಡಬೇಕು ಅಂತ ವಿಶ್ವ ಪ್ರಯತ್ನ ಮಾಡಬೇಕು. ಅವ್ರಿಗೆ ಗೊತ್ತಾಗಲ್ಲ. ಉತ್ತರಾಯಣ ಬಹುಶ್ರೇಷ್ಠವಾದ್ದು, ಪುಣ್ಯಕಾಲ ಇವತ್ತು ತುಂಬ ಶ್ರೇಷ್ಠವಾದ್ದು. ಇವತ್ತಂತ ಬಹಳ ಶನಿಯೋಗ ಅಂತ ಇದೆ ಇವತ್ತು. ಸಂಧ್ಯಾಕಾಲದಲ್ಲಿ ಚಂದ್ರನಲ್ಲಿ ಹೇಗೆ ಹೋಗ್ತಾ ಇರ್ತಾನೆ, ಸೂರ್ಯನ ಅಂಶಕ್ಕೆ ಹೇಗೆ ಇಟ್ಕೊಳ್ತಾನೆ. ನೀವೆಲ್ಲ ಅಭ್ಯಾಸ ತಂದೆ ಮಗ ಅನ್ನೋ ಶಬ್ದ ಇದ್ರೆ ವೀರ್ಯ ಭಾವದಿಂದ ಉತ್ತರ್ತಾರೆ ಹೇಗಿರುತ್ತೆ. 16ನೇ ವರ್ಷದಿಂದ ದೇಹದ ಭಾವನೆಯಿಂದ ವ್ಯತ್ಯಾಸ ಆಗ್ತಾ ಹೋಗುತ್ತೆ. ತಂದೆಯಂತೆ ಮುಖವಾಗುತ್ತೆ, ಗೀರುಗಳೆಲ್ಲ ಬರುತ್ತೆ ಮಖಗಳೆಲ್ಲ. ತಾಯಿಗಳು ದೊಡ್ಡವಳಾಗಿ ಒಂದು ಮಗು ಆದ್ಕೊಳ್ಳೆ ತಾಯಿ ಅಂತ ಮುಖ ಬರುತ್ತೆ. ಓ ಇಂಥ ತಾಯಿ ಅಂತ ಕೇಳ್ತೀವಿ. ಹಾಗೆ ಈ ಪೌಷ್ಟಿಕತೆಯನ್ನು ನೀವು ಜೀವನದಲ್ಲಿ ಕಾಣಬೇಕಾದ್ರೆ ಧರ್ಮವನ್ನು ಎತ್ತು ನೋಡ್ಬೇಕು. ಯಾತಕ್ಕೋಸ್ಕರ ಬಂದು ನಾವು ಏನು ತಿಳ್ಕೊಂಡು, ಏನು ಅರ್ಥಗತ್ ಮಾಡಿದ್ರು, ಯಾವ ರೀತಿ ಮಾತಾಡಿದ್ರು. ತಂದೆ ತಾಯಿ ಅಂತ ಪ್ರಪಂಚದಲ್ಲಿ ಇದೆಯೇ ಅದು, ಅದನ್ನು ಅನುಭವಿಸಬೇಕಾದ್ದೇನು, ಅದನ್ನು ತಿಳ್ಕೋತಾನೆ ಗುರು ಅನ್ನೋದು. ಗುರು ಅಂದ್ರೆ ಭಾವ, ವಿಚಾರ ಜ್ಞಾನಕ್ಕೆ ಗುರು ಅಂತ ಹೆಸರು, ದೇಹಕ್ಕೆ ಗುರುವಲ್ಲ ಸದಾ. ಹಾಗೆ ಜನ ಒಂದು ನ್ಯಾಯಮ ನಾನು ಹೊಡೆದು ಹೋಗ್ಬೇಕು ಲೆಕ್ಕಾಚಾರ ಅಂದ್ರೇನು, ಎಷ್ಟು ದೂರ ಬಂದ್ಬಿಟ್ಟೆ, ಪಾಸಾಗಲಿ ಬರ, ಯಾರುವೆ ಪಾಸಾಗಲಿ ಬರ, 30% ಮೇಲೆ ಬರಲೇ ಬರ ಅಂದ್ರೇನು, ಜೀವನದಲ್ಲಿ ಸಿಕ್ಕುದಿಲ್ಲ ಏನು. ಆಮೇಲೆ ಪಶ್ಚಾತ್ತಾಪ ಪಡ್ತೀವಿ, ಎಲ್ಲ ಹೇಳ್ತೀವಿ, ತಂದೆಗೆ ನಮಸ್ಕಾರ ಮಾಡಿದ್ವಿ ಅಂತೀವಿ, ಪಿಂಡ ಅಕ್ಷತೆ ಮೈ ಮೇಲೆ ಹಾಕತ್ವಿ, ಗಂಧ ಇಟ್ಕೋತೀವಿ. ಅದೇ ತಂದೆ ತಾಯಿ ಇದ್ದ ಬರ್ತೀರೇನೆಯ? ಹಾಂ, ಎಷ್ಟು ಜಗಳ ಮಾಡಿಸಿ ಇಬ್ಬರಿಗೂ ಅಟ್ಟೆ ಬೈದೆ, ಯಾರೋ ಬಿಟ್ಬಿಟ್ಟೆ ಕೂಲಿ ಕೆಲಸ ನಾನು ಬೈದೆ ಅಂದ್ರೇನು, ಸಿಕ್ಕುತ್ತೇನೆ ಜೀವನದಲ್ಲಿ. ಎಷ್ಟು ಕಷ್ಟಪಟ್ಟು ಹಾಕಿರ್ಬೋದು, ಹಾಂ, ಎಷ್ಟು ಕಷ್ಟಪಟ್ಟು ಹಾಕಿರ್ಬೋದು. ನಮ್ಮಮ್ಮ ನಮ್ಮ ಜೊತೆ 5 ಕೊಡ ನೀರು ಹೊಳು, ತುಂಬ ಶ್ರೀಮಂತರು, ಒಬ್ಬ ರುಕ್ಮಿಣಮ್ಮನವರು ಅಂತ ಹೋದವರು ದೊಡ್ಡ ಶ್ರೀಮಂತರು. ಶಾರದಾ ನಂಗೆ ಗೊತ್ತು ಅನ್ನ ಹಾಕ್ತೀಯಲ್ಲ, ನಮ್ಮ ಅಚ್ಯುತ ಹುಟ್ಟಿದ್ದ ದೊಡ್ಡ ಶ್ರೀಮಂತರು. 13 ಎಕರೆ ತೋಟ ನಾಡಿರುವಂಥದ್ದು. ಇನ್ನಿಬ್ಬರಿದ್ರು. ಎಂಥ ಪರೀಕ್ಷೆ ಬರುತ್ತೆ ಜೀವನದಲ್ಲಿ, ಇದನ್ನೆಲ್ಲ ಯೋಚನೆ ಮಾಡ್ತಾ ಇದ್ದೆ. ಯಾಕೆ ಇದನ್ನು ಕೊಡ್ತಾರೆ ಇವರು, ಕೊಟ್ಟು ಕೊಟ್ಟರು ಕಿತ್ಕೊಂಡು ಕೆಟ್ಟಿಸಲ್ಲ, ಈ ಲೌಕಿಕವೇನು, ಇದು ಧರ್ಮವೇನು, ಇದನ್ನು ಯಾತಕ್ಕೋಸ್ಕರ ಮಾಡಿದ ಅಂದರೆ, ನಾನು ನಿಮ್ಮ ಜನ ಕೂತ್ಕೊಂಡು ನಾನು ಹುಡುಕಬೇಕು ಅನ್ನೋ ಶಬ್ದಕ್ಕೆ ಆಗಿಲ್ಲ. ಆ ಗುರುವಿನ ಅನುಗ್ರಹವನ್ನು ಹೇಗೆ ಪಡಿಬೇಕು, ಗುರುವಿನ ಶಬ್ದವನ್ನು ಎಷ್ಟು ಸಾಧನೆ ಮಾಡಬೇಕು.
ಓ ನಂದು ಅಂತ ಏನು ಮುಚ್ಚಿಟ್ಕೊತೀಯ ನೀನು? ಎಲ್ಲವೂ ಅವಂದಾಗಿರ್ಬೇಕು, ಅವಂದು ನಿಂದಾಗಿರ್ಬೇಕು. ಅಂದ್ರೆ ಏನರ್ಥ? ಪ್ರತಿಯೊಂದು ದೇಹಾಭಿಮಾನ, ಪ್ರತಿಯೊಂದು ವಸ್ತು, ಪ್ರತಿಯೊಂದು ಉಪಕರಣಗಳು, ಪ್ರತಿಯೊಂದು ವಿಷಯವೂ ಕೂಡ ಗುರುವಿಂದಾಗಿರ್ಬೇಕು. ಗುರು ಅಂದರೆ ಅತ್ಯುನ್ನತವಾದ ತಂದೆ ತಾಯಿಯಿಂದ. ಇದು ಯಾವುದು ನಿಂದನೆಯ? ಪ್ರತಿಯೊಂದಕ್ಕೂ ಆಕ್ಷೇಪಣೆ ಮಾಡ್ತೀನಿ. ಗೇಟ ಅಂತ ಹೆಣ್ಣು ಹೆಂಡತಿ ಬರಿಬೇಡ, ಹೆಂಡತಿ ಹೆಸರು ಬರಿಬೇಡ, ಕಾರನ್ನು ಬರಿಬೇಡಿ ಅಂದರೆ ಎಲ್ಲವೂ ಗೋಪ್ಯವಾಗಿರ್ಬೇಕು. ನಿಮ್ಮ ಪರಿಚಿತವಾದ ದೇಹಗಳ ನಿಮಗೆ ಮಾತ್ರ ಗೊತ್ತಿರಬೇಕೇ ಹೊರತು ಹೊರಗಡೆ ಬಹಿರಂಗವಾಗಿ ಯಾವುದು ಇರ್ಕೂಡ್ದು. ಬಹಿರಂಗವಾಗಿ ಇರ್ಕೂಡ್ದು ಸರ್. ಈ ಲೌಕಿಕವೇ ಬೇರೆ, ಪಾರಮಾರ್ಥಿಕ ಬೇರೆ. ಲೌಕಿಕದಲ್ಲಿ ಕಂಡು ಪಾರಮಾರ್ಥಿಕವನ್ನು ಬಯಸ್ಬೇಕು. ಪ್ರತಿಯೊಂದು ಇವತ್ತೇನು ಸಿಟ್ಟು ಮಾಡಿ ಇದನ್ನು ನಾಳೆ ಯೋಚನೆ ಮಾಡಿ ದೇಹವನ್ನು ಕಾಪಾಡಬೇಕಂದ್ರೆ ನಮ್ಮ ಕೃಷ್ಣಮೂರ್ತಿ ಹೇಳಿದ, ಅಯ್ಯ ಅನುಭವ ಕರ್ಕೊಂಡು ಹೋಗ್ಬೇಕಾದ್ರೆ ಹೇಳ ಮುಂಚೆ ನಿನ್ನ ಹೆಂಡತಿಗೆ, ನಿಮ್ಮ ಮಗಳಿಗೆ ಪ್ರತಿಯೊಂದು ಗೊತ್ತಿರ್ಬೇಕು. ನೀನು ಆಡ್ತಕ್ಕ, ಮಾಡ್ತಕ್ಕ, ಓಡಾಡ್ತಕ್ಕ, ಉಸಿರಾಡ್ತಕ್ಕ ಪ್ರತಿಯೊಂದು ಧರ್ಮವಾಗಿರ್ಬೇಕು. ಧರ್ಮಕ್ಕೆ ಒಂದು ಚುತಿ ಸಂಕಲ್ಪ ಕೊಡು, ಅನುಗ್ರಹ ಹೊಡು ಅಂತ ಹೇಳ್ತೀವಿ. ದ್ರೋಹ ಅನ್ನೋ ಶಬ್ದ ಅಂದರೆ ಎರಡನ್ನು ಬಯಸ್ಬೇಡ ಜೀವನದಲ್ಲಿ, ಎರಡನ್ನು ಇಟ್ಕೋಬೇಡ ಜೀವನದಲ್ಲಿ, ಒಂದರದೇ ಭಾವನೆ. ಅದ್ವೈತ ಅದ್ವೈತ ಅಂದ್ರೆ ವೇದಾಂತ. ಅದ್ವೈತದಿಂದ ಅದ್ವೈತವನ್ನು ಯಾಕೆ ಕಾಣ್ತೀಯ? ದ್ವೈತ ಭಾವದಿಂದ ನೀವು ಕಾಣೋದೇನು? ಎರಡು ಬಾಳೆಹಣ್ಣಿಗೆ ತೊಟ್ಟು ಮುರಿಂತೀವಿ, ತೊಟ್ಟು ಮುರಿಬೇಕಾದ್ದೇನು? ಬಾಳೆಹಣ್ಣು ಬಾಳನ್ನ ಪಂಚಕ ಅಂತ ಹೇಳಿ, ಕದಲಿ ಪಂಚಕ ಅಂತ. ಅದಕ್ಕೆ ದಿಂಡು, ಎಲೆ, ಹೂವು, ಹಣ್ಣು ಪ್ರತಿಯೊಂದು. ಆ ನಾರದೇ ದೇಹವನ್ನು ಕಟ್ಟು ಅಂತ ಹೇಳುತ್ತೆ, ಹುರಿ ಕಟ್ಟು ಅಂತ ಹೇಳ್ದ ಎಂತ? ಅದೇ ಬಾಳೆ ರಿಂಬಿಗಳಿಗೆ ಒಡೆದ್ಬಿಟ್ಟು ಅದಕ್ಕೆ ಹಾಕಿ ಅದ್ರ ಮೇಲೆ ಕಟ್ಟು ಅಂತ ಹೇಳುತ್ತೆ ಎಂತ? ಇದೆಲ್ಲ ಧರ್ಮದ ಸೂಕ್ಷ್ಮ ಭೇದಾಗರು ಅಂತ ಹೇಳ್ತೀವಿ ನಾವು. ಅದೇ ರಟ್ಟೆ ಮುಚ್ಚು ಅಂತ ಹೇಳುತ್ತೆ. ಅಂಥ ಬಾಳನ್ನ, ಅಂಥ ದೇಹವನ್ನು ಗೋಪ್ಯವಾಗಿ ತಂದೆ ತಾಯಿಯೊಳಗೆ ಸೇರಿಸು ಅಂತ. ಗುಹ್ಯಾದಿಕಿ ಅಂತ ಹೇಳ್ತೀವಿ. ತಗೊಂಡು ನೀರಿಗೆ ಸೀಂತೀವಿ, ಗಂಗೆ ಕುಡಿಸು ಅಂತ ಹೇಳಲ್ಲ, ಗಂಗಾಕಿ ನಿನಗೆ ಎಸಿ ಅಂತ. ಅಂದ್ರೇನು? ಅದು ಯಾವ್ದಾದ್ರು ಪ್ರಾಣಿಗಳಾದ್ರು ಸೇರ್ಕೊಳ್ಳಿ, ಅದಲ್ಲಾದ್ರು ಇರಲಿ ಅಂತ. ಆ ಗುರುವಿನ ಅನುಗ್ರಹವನ್ನು ಪಡೆಯಬೇಕಾದ್ರೆ ಸಾಕಷ್ಟು ಮನಸ್ಸನ್ನು ಶುಭ್ರ ಮಾಡ್ಕೋಬೇಕು. ಶುಭ್ರ ಅಂದರೆ ಬೆಳಗ್ಗೆ ಏನೋ ಇಟ್ಕೊಂಡ್ರೆ ಹೋಯ್ತು, ನಾಳೆ ಮಧ್ಯಾಹ್ನ ಕೂಡ ಯೋಚನೆ ಮಾಡಿಕೊಡ್ಬೇಕು. ಅವನಿಷ್ಟೇ ಇಟ್ಟಿರ್ತಾನೆ. ನಾವು ಹೇಳ್ತೀವಿ ಹೆಂಡತಿ ಮಕ್ಕಳಿಗೆಲ್ಲ 5-5 ಎಕರೆ ಇಟ್ಟೋಗ್ಬಿಟ್ಟು 5 ಎಕರೆ ಟಾಟಾ ಬರೆದ್ಬಿಟ್ಟು, ಅದು ಹೆಂಡತಿ ಮಕ್ಕಳು. ನಿನ್ನ ಭಾವನೆಯನ್ನು ಎಲ್ಲವನ್ನೂ ನಾನು ಸೇರಿಸಬೇಕು. ತಂದೆ ತಾಯಿಗಳ ಹೆಸರು ಹೇಳಬೇಕು ಅಂದರೆ ನಡವಳಿಕೆಯಿಂದ, ತಾಯಿ ಹೆಸರು ಹೇಳಬೇಕು ಅಂದರೆ ಮಾತು, ನೀತಿ, ರೀತಿ, ಜೀವನದ ಅರ್ಥ. ತಂದೆಯಿಂದ ಇನ್ನೊಬ್ಬರಿಗೆ ಯಾರಿಗೂ ನೋಯಿಸ್ತಾ ಇರಬೇಕು. ಎಲ್ಲವನ್ನೂ ಕಬಳಿಸೋಕ್ಕೋಸ್ಕರ ಸಂಬಂಧಿಸುವ ನಾವು ಆಡ್ಕೊಳ್ಳೋದು ಅಂದರೆ ಎಲ್ಲವನ್ನೂ ನಾವು ಒಪ್ಪಡೋಕ್ಕೋಸ್ಕರ ಮಾಡ್ಕೊಳ್ಳೋದು. ಅಂಥ ತಂದೆ ತಾಯಿಗಳನ್ನು ಪಡೆದು ಅಂಥ ಶುಭ್ರ ಇಟ್ಕೊಂಡ್ರೆ ಅದಕ್ಕೆ ಭೋಗ ಸನ್ಯಾಸ ಅಂತ ಹೆಸರು. ಆ ಭೋಗ ಸನ್ಯಾಸದಿಂದ ದೇಹ ಸನ್ಯಾಸ, ಜ್ಞಾನ ಸನ್ಯಾಸ ಬರುತ್ತೆ.
ಇದೇ ಜಾಗದಲ್ಲಿ 4-3ನೇ ವರ್ಷ ನಮ್ಮ ತಂದೆ ಹೇಳಿದ್ರು. ನಾನು ಬಂದು ಈ ಜಾಗಕ್ಕೆ 71 ವರ್ಷ ಆಯ್ತು, 70 ವರ್ಷ ಆಯ್ತು. ನೋಡಿಯ, ನಿಮ್ಮನೆ ಮೆಟ್ಟ ತಿಳಿತಾನ ಕಣಯ್ಯ, ಒಂದು ತಂದು ಸಿಕ್ಬೇಕು ಕಣಯ್ಯ, ಹಾಗೆಲ್ಲ ವ್ಯಾಪಾರ ಮಾಡೋದಲ್ಲ ಅಂತ. ಏನು ಸರ್, ಇವು 4 ಇತ್ತು. ಒಂದು ಧ್ರುವನ್ ಫೋಟೋ ನೋಡ್ತಾ ಹೇಳ್ತಾ ಇದ್ರು, ಸುನೀತಿ ಸುರುಚಿ ಅಂತ ಹೇಳ್ಬಿಡು, ನೋಡು ಸುನೀತಿ ಇವಾಗ ದೂಕ್ತಾನೆ, ಅವನು ಧ್ರುವ ಹೀಗೆಲ್ಲ ಮಾಡ್ತಾನೆ, ಹೋಗಿ ಹುಡುಕಿ ಅಂತ. ಆ ಚಿಕ್ಕ ವಯಸ್ಸಿನ ಅಭ್ಯಾಸ ಬರೋದ್ರಿಂದ ಇದೆಲ್ಲ ಬರುತ್ತೆ. ಸಂಸಾರ ಧರ್ಮವನ್ನು ಹೇಗೆ ಇಟ್ಕೋಬೇಕು, ಎಷ್ಟು ಶುಭ್ರವಾಗಬೇಕು, ಜ್ಞಾನವನ್ನು ಹೇಗೆ ಹೇಳಬೇಕು, ಯಾರಿಗಾರು ಒಂದು ತೋರಿಸ್ಬೇಕು. ತೋರಿಸ್ತೇ ಇದ್ರೆ ಪ್ರಪಂಚ ಯಾತಕ್ಕೂ ಬರೋದಿಲ್ಲ. ನಾವು ಇಟ್ಟು ಹೋದ್ರೆ ಹೆಂಡತಿ ಮಕ್ಕಳು ಸಿಗುತ್ತೆ, ನಾವೇ ಊಟ ಮಾಡಿದ್ರೆ ಹೆಂಡತಿ ಮಕ್ಕಳು ಸಿಗುತ್ತೆಯಾ? ಬೇಕು ಕ್ಲುಪ್ತವಾದ ಭಾವನೆ. ಇದೆಲ್ಲವೂ ನಮ್ಮ ಜೊತೆ ಬರುತ್ತೆ ಅನ್ಬೇಕಾದ್ರೆ ಇನ್ನು ಮುಮುಕ್ಷ ಸಾಧನೆ ಬೇಕು. ಯಾವುದನ್ನು ಹೇಳ್ಕೊಡುದು ಇವತ್ತಿದಾಯ್ತಲ್ಲ ಅಂತ 15 ಗಂಟೆ ಹೋದ ಸತಿ ಉತ್ತರಾಯಣದಲ್ಲಿ ಮಾಡಬೇಕು ಅನ್ನೋಕ್ಕೋಸ್ಕರ ಇಟ್ಟಿವೆ. ಒಂದು ಉತ್ತರಾಯಣ ಬಹಳಷ್ಟು ಇತ್ತು ಅಂತ ಚಂದ್ರಶೇಖರ ಭಾರತಿಗಳು ಈ ಊರಿಗೆ ಬಂದಿದ್ರು. ಏನು ಸರ್, ಗೊತ್ತಿಲ್ಲ ಗೊತ್ತಿಲ್ಲ ಗೊತ್ತೇ? ಹಾಂ ಅಣ್ಣಯ್ಯ, ನಿಂಗೆ ಜ್ಞಾಪಕ ಇದೆಯಾ?
ಚಂದ್ರಶೇಖರ್ ಮಾತ್ರ ಜ್ಞಾಪಕ ಇಲ್ಲ.
ನೋಡ್ಬೋದು. ನಾಲ್ಕನೇ ಕಮ್ಮ ನರಸಿಂಹ ಅವರು ಭಾಗವತರು ಬಂದಿದ್ರು ಕೂಡಿ ಒಳಗೆ, ನೋಡಿದ್ಯಾ?
ಕೊಡಲಿ.
ಹಿಂಗಾದ್ರೆ ಯಾಕೆ ಅವ ಬಂದಿದ್ರು ನನ್ನ ತಂದೆ, ನನ್ನ ದೊಡ್ಡಪ್ಪ. ಹಾಗೆಲ್ಲ ಮೊಳಕಾಲು ಮೂರು ಮಟ್ಟ, ಅವಾಗ ಮೊಳಕಾಲು ಮೂರು ಮಟ್ಟ. ಆ ಜ್ಞಾನವನ್ನು ಸಂಪಾದನೆ ಮಾಡಬೇಕು ಎಷ್ಟು ಬೇಕು, ಜನ್ಮಾಂತರವನ್ನು ಎಷ್ಟು ಹೊಂದಿರಬೇಕು, ಆ ಪುಣ್ಯವನ್ನು ಹಾಗೆ ಸಂಪಾದನೆ ಮಾಡಬೇಕಾದ್ರೆ ಎಂತೆಂಥ ಊಟ ಮಾಡಬೇಕು, ಆ ಶುಭ್ರತೆಯನ್ನು ಕಾಣಬೇಕಾದ್ರೆ ನೀನು ಎಷ್ಟು ತ್ಯಾಗ ಮಾಡಬೇಕು. ತ್ಯಾಗ ಅಂದರೆ ಪ್ರಪಂಚವನ್ನು ನೋಡಬೇಕು. ಇನ್ನೊಂದ್ಸರಿ ಇನ್ನೊಂದ್ಸರಿ ಹೋಗೋಣ, ಇನ್ನೊಂಚೂರು ಮುಂದಕ್ಕೆ ಹೋಗೋಣ, ಇನ್ನೊಂಚೂರು ಮುಂದಕ್ಕೆ ಹೋಗೋಣ ಅಂತ. ಸ್ವಲ್ಪ ಇಷ್ಟಿದೆ, 2 ಅಡಿ 3 ಅಡಿ ಹೋಗುತ್ತೆ ನೋಡೋಣ, ಆಳ ಆಳವಾಗುತ್ತೆ ಅಂತ. ಅದು ನೀರನ್ನು ತುಳಿದಷ್ಟು ನಿನ್ನ ಭಾವ ಏನಾದ್ರು, ನೀರು ಶುಭ್ರವಾಯ್ತೆ, ನಿನ್ನ ಮನಸ್ಸು ಶುಭ್ರವಾಯ್ತೆ ಅಂದ್ರೆ ಅದೇ ಪರಿಸ್ಥಿತಿ ಜ್ಞಾನ. ಇವತ್ತು ಹೋಗಿ ಸನ್ಯಾಸ ನಮಸ್ಕಾರ ಮಾಡಬೇಕು ಅಂತ ಅಂದ್ಕೊಂಡೆ, ನಾನು ಏನೋ ಅಂದ್ಬಿಟ್ರು, ಶ್ಯಾಮ್ ಭಟ್ರು ಏನೋ ಹೇಳ್ಬಿಟ್ರು ಅಂತ, ಅವನೇ ಭಟ್ರು ವಿಚಾರ ಏನು ನನಗೆಲ್ಲ ಮಾತಾಡ್ತಾ ಇದ್ದ, ನಾನು ತುಂಬ ವಿರೋಧ. ನನಗೆ ಹೇಳಿದ್ದವ್ರಿಗೆ ನಮ್ಮ BRK ಮಗಳ ವಿಚಾರಕ್ಕೆ. ಆಮೇಲೆ ನಿಮ್ಮ ಕಡೆ ರಿಪೋರ್ಟ್ ಹೇಳಿದ್ರೆ ಸರ್, ಏನು ಸರ್, ನಮ್ಮ ತಂದೆ ಶ್ರಾದ್ದ 3ನೇ ವರ್ಷದ್ದು, ರವೆ ಉಂಡೆ 200 ಕಟ್ಟಿದ್ರು. ಏನು ಸರ್, ಸುಮಾರು 10 kg ತಂದಿದ್ದರು ಉದ್ದಿನ ಬೇಳೆ. ಒಂದು ಕುಕ್ಕೆ ಯಾರೋ ಮಾತಾಡ್ಬಿಟ್ಟು ತೊಗೊಂಡು ಅಷ್ಟೇ ಎತ್ಬಿಟ್ರೆ, ಬೇರೆ ಸುದ್ದಿ ಮಾತಾಡ್ಬಿಟ್ರು ಅಂತ. ಏನು ಸರ್, ಬೇರೆ ವಿಷಯ ಮಾತಾಡ್ಬಿಟ್ರು ನಾನು. ಅಂದರೆ ಆ ಮನಸ್ಸು ಅಷ್ಟೇ ಶುಭ್ರ ಇರಬೇಕು, ಬೇರೆ ವಿಷಯಕ್ಕೆ ಹೋಗೋದು, ಬೇರೆ ಮಾತಾಡೋದು. ನನ್ನ ತಂದೆ ತಾಯಿಯಿಂದ, ತಂದೆಯಿಂದ ಬರುತ್ತೆ ಕಣಯ್ಯ, ಸಂಸ್ಕಾರದಿಂದ ಬರುತ್ತೆ. ಅದನ್ನೇ ಗುರು ಅನ್ನೋದು. ತಂದೆ ಅಷ್ಟೇ ತೃಪ್ತಿ. ಯಾರು ನೋಡ್ತೀನಿ, ನಮ್ಮ ಅಣ್ಣನ ತಂದೆ, ನಮ್ಮ ಅಣ್ಣ ಎಲ್ಲ ಜೊತೆಗಾರ, ಹಿತ್ತಾಳೆ ಗೌಟ್ಗಳು 3 ಚಮಚ ಏನಯ್ಯ, ಒಂದು ಕಾಲದಲ್ಲಿ ಇಂಟಿಮೇಟ್ ಮಾಡ್ತಾ ಇದ್ದಾನೆ ನಮ್ಮ ಅಣ್ಣಲ್ಲಿ. ಒಂದು ಕಾಲ ಎಷ್ಟಿದೆಯ್ಯ, ನಮ್ಮ ತಂದೆ ಅಣ್ಣ ಇರಲಿಲ್ಲ, ಬುದ್ಧಿವಂತರು ಪ್ರಚಂಡ. ಆ ಜ್ಞಾನವನ್ನು ಸಂಪಾದನೆ ಮಾಡೋಕ್ಕೆ ತಂದೆ ತಾಯಿ ಇಂಥ ತಂದೆ ತಾಯಿ ಹುಟ್ಟಿರ್ಬೇಕು. ಬೇಡ, ನಮ್ಮಮ್ಮ ಹೆಚ್ಚು, ನಮ್ಮ ತಂದೆ ಹೆಚ್ಚು ಇಲ್ಲ. ಜನ್ಮಾಂತರ ಸಂಸ್ಕಾರ ಬೇಕು, ಸಂಸ್ಕಾರದಿಂದ ಬರಬೇಕು. ಏನೆಯ ಸಂಸ್ಕಾರ ಬರಬೇಕಾದ್ರೆ ವಾಸನಾ ಸಂಬಂಧ ಇರಬೇಕು. ವಾಸನಾ ಸಂಬಂಧಕ್ಕೆ ತನ್ನ ಊದಿ ಭಾವ ಬೇಕು, ಹುತಿನ ಭಾವತ್ಯಾಗ ಇರಬೇಕು. ಒಂದ್ಸತಿ ನಮ್ಮಲ್ಲಿ ಸುಮಾರು 30 ವರ್ಷದಲ್ಲಿ 2 ಚೀಲ ಅಡಿಕೆ ತಗೊಂಡು ಹೋಗಿದ್ದೆ. ನಾನು ಊರು ಇತ್ತಲ್ಲ, ಆ ಮನೆ ಕಟ್ಟಿದಾಗಿತ್ತು, ಎಲ್ಲಿಗೋ ಹೋಗಿದ್ದೆ. ಅವ್ನು ಕೂಡ ಹಾಕ್ಬಿಟ್ಟಿದ್ದೆ. ನಮ್ಮಮ್ಮ ಏನು ಮಾಡ್ತಾ ಮಾಡ್ದ ಅಂತ ಗೊತ್ತು. ಅವ್ನಿಗೆ ಅನ್ನ ಹಾಕಿ ನನ್ನ ಜೊತೆ ಬಟ್ಟೆ ಕೊಟ್ಟು 100 ರೂಪಾಯಿ ಕೊಟ್ಟು ಕಳಿಸ್ತು. ಅಯ್ಯೋ ರಮ್ಮೆ, ಅದು ಯಾಕೋ ಹೊಟ್ಟೋಗಿದೆ. ಯಾರು ಗೊತ್ತೇನಾ ರಂಗಣ ಚೌಡಯ್ಯ ಮುಳ್ಳಪ್ಪನ ಮನೇಲಿ 3 ಚೀಲ ಕೊಚ್ಚಿಟ್ಟಿದ್ದ ಕಣಯ್ಯ, 3 ಚೀಲ ಚೂರು. ಹಾಂ, 30 ಬಳ್ಳ 35 ಬಳ್ಳ ಅಡಿಕೆ ಆಗೋದು. 26 ಜನ ಅಡಿಕೆ ಸುಲಿಯೋರು. ನಾನು ಕೇಳಿದೆ ಹೋಗಿ, ಅಂದರೆ ಅಷ್ಟೇ ತಾನೇ ಜೀವನ. ಅಂದರೆ ಆ ಲೌಕಿಕವನ್ನು ಗೆಲ್ಲಬೇಕು. ಈ ಮೇಲ್ಭಾಗದ 880 ತೆಂಗಿನ ಹಾಕಿದ್ದೆ, ಗುಂಡಿ ತೆಗೀತು 525 ನಡಿ ಅಂತ ಹೇಳೋದೆ ಬಿಟ್ಬಿಟ್ರು. ಅವತ್ತು ರಾತ್ರಿ 3 ಗಾಡಿ ಬಂದು 250 ಕುಡಿ ತೊಗೊಂಡು ಹೋಗಿದ್ರು ಸರ್. ಬಾಳೆಹಣ್ಣು ಇಟ್ಟಿದ್ರು. ನಾನು ಮತ್ತೆ ಹೋಗಿ ಕೇಳಿಲ್ಲ ಸರ್. ಅಂದರೆ ಅಷ್ಟೇ ತಾನೇ, ಎಲ್ಲೋ ಒಂದು ಕಡೆ ಇದೆಯಲ್ಲ. ಇದೆಲ್ಲವೂ ಮನಸ್ಸನ್ನು ತುಂಬ ಇದು ಬರಬೇಕು ಆಗಿದೆ. ನಮ್ಮ ಅತ್ತೆ ಕರ್ಕೊಂಬಂದಿದ್ದೇವೆ, ಮಕ್ಕಳಿತ್ತಿಲ್ಲ, ಕರ್ಕೊಂಬಂದು ಕೈಯೆಲ್ಲ ಇದಾಗ್ಬಿಟ್ರೆ ಬಿಟ್ಟು ಬಂದೆ. ನಾನು ಹೋಗೋದ್ರೊಳಗೆ ನಮ್ಮ ಗುರುಗಳು ಪರ ನಾನು ಬರಲ್ಲ ಅಂತೇಳಿ ಕರ್ಮ ಮುಗಿಸಿದ್ರು. ಸುಬ್ಬಾ ಭಟ್ರು ಅಂತ ಬೆಳಗ್ಗೆ ಹೋಗಿ ಮುಗಿದೋಗ್ಬಿಟ್ಟಿತ್ತು. ಹೂವು ಹಣ್ಣು ತಗೊಂಡು ಹೋದ್ರು, ಎತ್ಬಿಟ್ಟೆ. ಊರಿಗೆ ಬರೋಳಗಾಗಿ 2 ಕರುಗಳ ಮೇಲೆ ಬಸ್ ಹೋಗ್ಬಿಡ್ತು. 14 ಕರು ಹಾಕಿತ್ತು ಸರ್, 14 ಕರು ಕಟ್ಟೋಕ್ಕಾಗಲೇ ಇಲ್ಲ. 2 ಕರು ಮನೆಗೆ ಬಂತು, ಆ ರಕ್ತ ನೋಡ್ಬಿಟ್ರು. ಮತ್ತು ನಾನು ಕಟ್ಟಲಿಲ್ಲ, ಇಲ್ಲೇ ಇದ್ವಿ, ಎಲ್ಲ ಬೇಕಾಗ್ಬಿಡಿದ್ವಿ. ಎಷ್ಟು ವರ್ಷ ಆಯ್ತಾ? 30 ವರ್ಷ ಆಯ್ತು ಸರ್. ಕೇಳು, ಒಂದು ಅರ್ಥ ಅಂದರೆ ಇದೆಲ್ಲವೂ ನಿಂದಲ್ಲ ಅಂತ ಹೇಳ್ತಾ ಹೋಗ್ಬೇಕು. ಏನು ಸರ್ ನೀನು ಅಂದರೆ ಇದೆಲ್ಲ ಜೀವನದ ಅಭ್ಯಾಸದ ಮೇಲೆ ಬರುತ್ತೆ, ಮನಸ್ಸಿನ ಸ್ಥಿರವಾದ ಮೇಲೆ. ಅಷ್ಟೇ ತಾನೆ, ಅಷ್ಟೇ ತಾನೆ ಜೀವನ. ಹೀಗೆ ವಿರಕ್ತತೆ ಏನು ಬರುತ್ತೆ ನಿಮಗೆ? ಎಲ್ಲವನ್ನೂ ಒಪ್ಪುತ್ತಾ ಹೋಗ್ಬೇಕು, ಒಪ್ಪುತ್ತಾ ಹೋಗ್ಬೇಕು ಸರ್. 3 ಹಂಡೆ ಆಡಿತ್ತು, ಹಂಡೆ ಸರ್ ಕಿತ್ಬಿಟ್ರು ಸರ್. ಹೇಳಿ ಹೋಗಿ ದಾವಣಗೆರೆಗೆ ಹೋಗಿದ್ದೆ, ಏನೋ ಒಂದು ಕೆಲಸ ಇದೆ. 3 ಹಂಡೆ ಕಿತ್ತರು, ಒಂದು ಅಗ್ರಹಾರದಲ್ಲಿದೆ, ಒಂದು ನಾಯಿ ಕಟ್ಟಿದೆ, ಒಂದು ಈ ಊರಲ್ಲಿ ಸರ್. ಪೊಲೀಸ್ನವ್ರು ಕಂಪ್ಲೇಂಟ್ ಕೊಡೋದು. ಇನ್ನೂ ಅಂಥ ಕಾಲ ಬಂದಿಲ್ಲ ನನಗೆ, ಇನ್ನೂ ಅದನ್ನೇ ಕಿತ್ಕೊಂತಿರೋ ಕಾಲ ನೋಡೋಣ ಹೇಳ್ತೀನಿ ಸ್ವಾಮಿ ಅಂದರೆ. ಅಂದರೆ ಹತ್ತು ಭಾವನಾ ವಿರುದ್ಧದ ವಿಧಿ. ನಿನ್ನ ನೀನೇ ತಿಳ್ಕೋಬೇಕು, ನಿನ್ನ ನೀನೇ ಅಂದ್ರೇನು ಇದೆಲ್ಲ ನಾನು ನಡವಳಿಕೆ ಹೇಳಿದ. ಪ್ರಪಂಚದ ಭಾವ ಜನ್ಮಾಂತರವನ್ನ ಹ್ಯಾಕೆ ಕಾಣ್ತೀವಿ? ಆ ಶುಭ್ರತೆಯನ್ನು ಏನು ಕಾಣಬೇಕು? ಅದನ್ನು ಕಾಣಬೇಕಾದ್ರೆ ನೀನು ಸಾಧನೆ ಎಷ್ಟು ಮಾಡಬೇಕು ಅಂತ. ಸಾಧನೆ ತುಂಬ ಬೇಕು ಅಂದೇನು ಮನಸ್ಸಿಂದ. ಇನ್ನೇನು ನಿಮ್ಮಿಂದಾರು ಆ ಕೆಲಸ ಆಗುತ್ತೇನೋ? ಅಯ್ಯೋ ಏನು ನಾನು ಅಷ್ಟೊತ್ತಿಗೆ ಅವರು ಇದಾಗ ಹೊತ್ತಿ ಬೇಕಾಷ್ಟು ಮಾಡ್ತಾಯಿದ್ರು. ಎಷ್ಟೇ ಹೊತ್ತಾರೆ ನಮ್ಮ ಜನಸಂಖ್ಯೆ ಬಾಗಿಲು ಒಂದು ಬೆಟ್ಟಿಗೆ ಒಂದು 2 ಇಂಚ ದೂರ ಆಯ್ತಾ ನೋಡಿದ್ರ? ಬಲಗಾಲು ಆನೆಗಾಲು ಗೊತ್ತು ಆನೆ ಆಗಿತ್ತು ಗೊತ್ತು ನೋಡಿದ್ಯಾ? ಅಣಿಯ ನಿಂದೆಲ್ಲ ನೋಡ್ಬೇಕು.
ಭಾಗ ಹೊಡಿತದೆ.
ಹಿಂದ್ಗಡೆ ಒಂಚೂರು ಏಟಾಗ್ಬಿಟ್ಟಿತ್ತು ನೋಡಿದ್ಯಾ? ಒಡೆದೋಗಿತ್ತು ಪಾರ್ಕೆ ನೋಡಿದ್ರ ಸರ್? ಒಡೆದೋಗಿತ್ತ ಪಾರ್ಕೆ? ಹೇಳ್ಕೊಂಡು ಹೇಳ್ಕೊಂಡಾರ ಸರ್. ಅವ್ರು ಒಂದು ದಿವಸ ಜರ್ತಾರು ಬಿಡಲಿಲ್ಲ. ಏನು ಸರ್ ಈಗೇನು ಸೀಬೆ ಗಿಡ ಇದೆ, ನಾವು ಹಿಂದ್ಗಡೆ ಹೋಗ್ತೀವಿ, ಅಲ್ಲೇ ನವಿಲು ಬರೋದು. ನಮ್ಮ ತಂದೆ ತಾಯಿ ಇದನ್ನೆಲ್ಲ ಕೇಳಿದ್ರು, ಏನು ನಿಮಗೆ ಅವರಿಗೆ ಅಷ್ಟೊಂದು ಉಂಟು. ಧರ್ಮವನ್ನು ವಿಚಾರ ಮಾಡಬೇಕಾದ್ರೆ ತಂದೆ ತಾಯಿ ಹೆಸರು ಹೇಳಬೇಕಾ, ಇಷ್ಟು ಜೋಪಾನ ಹೇಳಬೇಕು. ಹೆಂಡತಿ ಹೆಸರು ಬೇಕಾ ಎಷ್ಟು ಜೋಪಾನ ಹೇಳಬೇಕು. ನನ್ನ ತಂದೆ ಇಂಥವ್ರು ತಾಯಿ ಇಂಥವ್ರು ಅಂತ ಹೇಳಬೇಕಾದ್ರೆ ಎಷ್ಟು ಜೋಪಾನ ಆಗಿರ್ಬೇಕಯ್ಯ. ಅಷ್ಟು ಸುಲಭ ಎಲ್ಲ ಬಿಟ್ಕೊಡ್ಕೊಡುದು ಮನಸ್ಸ, ಅಷ್ಟು ಸುಲಭ ಗುರುವನ್ನು ಬಿಟ್ಕೊಡ್ಕೊಡುದು. ಗುರುವಿನ ಅಷ್ಟದ ಜೀವನದಲ್ಲಿ ನಮಸ್ಕಾರ, ನಿನ್ನ ಗುರುವನ್ನ ಅಂತರಾತ್ಮನ ತುಂಬ ಜೋಪಾನ ಇಟ್ಟಬೇಕು. ಅದನ್ನು ಲೌಕಿಕದಲ್ಲಿ ಇರತಕ್ಕದ್ದು ಅದನ್ನು ಸಾಧನೆ ಮಾಡಬೇಕು. ಗುರು ಗೋಪ್ಯ, ಗುರು ಗೋಪ್ಯ ಅಂದ್ರೆ ಅರ್ಥ ಗುರು ನಮಸ್ಕಾರಕ್ಕಲ್ಲ, ನಿನ್ನ ಸಾಧನೆಗೆ. ನಿನ್ನ ಲೌಕಿಕ ನಿತ್ಯ ಸಾಧನೆ ಮಾಡಬೇಕು, ಪ್ರತಿನಿತ್ಯ ಮಾಡಬೇಕು ಜೀವನವನ್ನು. ಆವಾಗ ನೀನು ಸಿಕ್ಕೋದು. ನಾನು ಇದು ಹೊತ್ಕೊಂಡ್ಬಿಟ್ರೆ ನಾನು ಸನ್ಯಾಸ ಆಗಲಿಲ್ಲ. ಸನ್ಯಾಸ ಅನ್ನೋದು ಬಹಳ ಕಠಿಣದ್ದು. ಒಂದು ದಿವಸ 15 ಲೀಟ್ರು ಹಾಲು ತಂದೆ ಲೀನ ಮನೆಯಿಂದ. ದಾರಿ ಸಾಬರು ಬಂದರು 3 ಜನ. ಅಪ್ಪ 3 ದಿವಸ ಆಯಿತು, ಮಕ್ಕಳು 27 ಮಕ್ಕಳು, ಒಬ್ಬರು ಚಕ್ಕೆ ಸಾಬರು ಬಂದೆ ಕೊಟ್ಟು ಕೈ ಬಂದೆ ಮನೆಗೆ ಬಂದೆ ತಾಯಿ. 15 ಲೀಟ್ರ್ ಹಾಲು ತಗೊಂಡೆ ಸರ್ ಒಂದು ಹೇಳೋಣ ನಮ್ಮ ತಂದೆ ಇಟ್ಟರೆ ಮತ್ತೆ ಬಂದೆ ಹಾಕ್ತು. ಕೂತಂಗೆ ಯೋಚನೆ ಮಾಡಿದೆ, ಮತ್ತೆ 2 ಲೀಟ್ರ್ ತಂದೆ, ಆತ ಬಂತು ಕೈ ಬಿಟ್ಟೆ. ಎಲ್ಲವೂ ನಿನ್ನಂತೆ ನಡೆಯಕೂಡುದು, ಅವನಂತೆ ನಡಿಬೇಕು, ಅವನ ಭಾವನೆ ಇರಬೇಕು. ನಿನ್ನಂತೆ ನಡೆಸ್ಬಿಟ್ರೆ ಒಂದು ನಡೆಯುತ್ತೆ, ಆಮೇಲೆ ಓ ನಾನೇ ಎಲ್ಲ ಪ್ರಾಜ್ಞಾ ಅಂತ ಬಂದ್ಬಿಡುತ್ತೆ. ಅದೆಲ್ಲ ಬಿಟ್ಟಾಗ ಗೊತ್ತಾಗುತ್ತೆ ಜೀವನದಲ್ಲಿ. ಅಂಥ ಸುಗಮಯಾದ ಅಂಥ ಶುಭ್ರವಾದ ದೇಹವನ್ನು ಕೊಟ್ಟಿರ್ತಕ್ಕ ತಂದೆ ತಾಯಿಗಳನ್ನು ತುಂಬ ಜೋಪಾನಾಗಿ ಇಟ್ಕೋಬೇಕು. ಏನು ಸರ್ ಜಗದ ಅವರೇ ಹೊರಬೇಕು ಅಂತ ಹೇಳುತ್ತೆ, ಏನೋ ಬಂದಿರೋದು ಸೇರಿಸ್ಕೊ ಅಂತ ಅವರೇ ಹೊತ್ಕೊಂಡು ಹೋಗ್ಬೇಕು ಸರ್. ಅವರೇ ಎಲ್ಲವನ್ನು ಪೂರೈಸ್ಬೇಕು. ಸೂಚಾ ಕರ್ಮಗಳು ಅಂತ ಹೇಳ್ತದಕ್ಕೆ ಇದು ಬಂದು ಯಾರು ಮಕ್ಕಳೇ, ಇದೆಲ್ಲವೂ ಅಲ್ಲ, ಇದೆಲ್ಲವೂ ಅಲ್ಲ.
ಈಶವರ ಅಂತ ನೀನು ಕೇಳಿದ್ಕೊಡೋನು ಅಂತ ಹೆಸರು. ಈಶ್ವರ ಅಂತ, ಈಶ್ವರ ಅಂದ್ರೆ ಕೇಳಿದ್ಕೊಡೋನು, ಅವನು ಈಶ್ವರ ಸ್ವರೂಪ, ಅವನು ಈಶ್ವರ ಸ್ವರೂಪ ಅಂತ. ಬ್ರಹ್ಮಸ್ವರೂಪು ಬ್ರಹ್ಮ ಅಂದ್ರೇನು? ಪ್ರಪಂಚಕ್ಕೆ ಬ್ರಹ್ಮ ಅಂತ ಹೆಸರು. ಬ್ರಹ್ಮ ಕೇಳಿದ ಅವನು ಈಶ್ವರ ಅಂತ, ಈಶ್ವರ ಚನ್ನಿ ಅಂತ ಹೆಸರು. ವಿಷ್ಣು ತೇಜೋಮಯನು ಅಲಂಕಾರನು, ಅಲಂಕಾರ ಬರಬೇಕಾದ ಹಾಗೆ ಇಷ್ಟೆಲ್ಲ ತೇಜಸ್ಸನ್ನು ಬರಬೇಕಾದ್ರೆ ಹೇಗೆ ಮಾಡ್ತಾನೆ, ವಿಚಾರ ಜ್ಞಾನವನ್ನು ಹೇಗೆ ಮಾಡ್ತಾನೆ, ಅದನ್ನು ಅನುಭವಿಸಿ ಪ್ರಪಂಚಕ್ಕೆ ಏನು ಕೊಡ್ತೀಯ, ಅದನ್ನೇ ಬಹಳ ಮುಖ್ಯವಾದ್ದು. ಓ ಮಧ್ಯಾಹ್ನ ಸಿಟ್ಟು ಮಾಡಿದ್ದಕ್ಕೆಲ್ಲ ಹೋಗ್ರಿ ಮುಂದಕ್ಕೆ ಸಿಕ್ಕುದಿಲ್ಲ ಅಂತ ಬ್ರಾಹ್ಮಣ ಹೊಟ್ಟೆ ಹುಟ್ಟಿಬಿಟ್ಟಿದ್ದೀರಾ, ಬ್ರಾಹ್ಮಣ್ಯ ಅಂತ ಹುಟ್ಟುಬಿಟ್ಟಿದ್ದೀರಾ ಅವ್ರ ಜೊತೆ ಹೊಟ್ಟೆಯೊಳಗೆ. ವಿಚಾರ ಮಾಡ್ರಿ, ಜೀವನದಲ್ಲಿ ಸಿಕ್ಕುದಿಲ್ಲ ಸಿಕ್ಕುದಿಲ್ಲ ಸಿಕ್ಕುದಿಲ್ಲ. ವಿದ್ಯೆನ ಹುಡುಕೊಳ್ಳೋಗುತ್ತೆ ಅವ್ರ ಅಜ್ಜಿಗೆ ಹುಡುಕೊಳ್ಳಿ ಎಲ್ಲ ಆಯಿತು. ಬಂದು ಕರೆದ, ಅದು ಊಟಕ್ಕೆ ನಾನು ಊಟ ಸಿಕ್ಕಲಿಲ್ಲ, ಅಜ್ಜಿ ಕರೀತಾಳೆ ಅಂತ ಕರೆದ ಅಷ್ಟೇ. ಅವ್ನು ಕರೆದು ಬಂತು ಮೈನ ಕರೆದಷ್ಟೇ. ಅವನೇ ತಂದೆ ನನ್ನ ಪಾರ್ಕೆ ಗೊತ್ತಿಲ್ಲ. ಜನ್ಮಾಂತರಿಯ ನಾನು ವಿದ್ಯೆನ ಕರ್ಕೊಂಡು ಹೋಗ್ತೀನಿ ವೀರಮನ್ಗೆ ಆಯಿತು. ಎಲ್ಲರು ಪ್ರತಿಯೊಂದು ಅಕ್ಷರವನ್ನು ಹುಡುಕಿ ಹುಡುಕಬೇಕು, ವಿಚಾರ ಜ್ಞಾನವನ್ನು ಮಾಡಬೇಕು, ವಿಚಾರ ಜ್ಞಾನವನ್ನು ಮಾಡಬೇಕು. ಜನ್ಮಾಂತರಿಯನ್ನು ಪೂರೈಸೋಕ್ಕೋಸ್ಕರ ದೇಹವೆಲ್ಲ ವಿಷಯವಲ್ಲ, ದೇಹ ವಿಷಯಕ್ಕೆ ದೇಹ ಬಂತೆ ಅಂತ ನೋಡಬೇಕು. ಅದನ್ನು ಅನುಭವಿಸೋಕ್ಕೋಸ್ಕರ ಧರ್ಮವನ್ನು ಬ್ರಾಹ್ಮಣ ಅಂತ ಹೇಳ್ತಾರೆ. ಬ್ರಾಹ್ಮಣ ಅಂದರೆ ನಾನು ಏನು ಬೇಕಾದ್ರೂ ಮಾಡುವುದು, ನಾವು ಆಶೀರ್ವಾದ ಮಾಡೋಲ್ಲ. ಅಂತಹ ಬ್ರಾಹ್ಮಣ ವಸ್ತುವನ್ನು ಕಾಣಬೇಕಾದ್ರೆ ತಾಯಿ ಅನುಗ್ರಹ ತುಂಬ ಬೇಕು, ತಂದೆ ಅನುಕೂಲ, ತಂದೆ ಭಾವ ಇರಬೇಕು. ಅವೆರಡೂ ಸಿಗ್ತೇ ಹೋದರೆ ಶ್ರಾದ್ದ ಮಾಡಿಬಿಟ್ಟೆಲ್ಲ ನನ್ನ ಕರ್ಮ ಆಯಿತು. ಶ್ರಾದ್ದವೆಲ್ಲ ಕರ್ಮ ಅಲ್ಲಪ್ಪ, ಹಾಂ, ಶ್ರಾದ್ದವೆಲ್ಲ ಕರ್ಮ ಅಲ್ಲ, ಲೌಕಿಕ ಭಾವನೆ. ಹೇಗೆ ಮಕ್ಕಳು ನೋಡ್ಕೋತೀಯ, ಹೇಗೆ ಮಾಡ್ತೀಯ? ನನ್ನ ತಂದೆ ಮಕ್ಕಳಿಗೆ ಹೇಳಿದವರು, ನಮ್ಮ ಅಮ್ಮನ ಸಂಬಂಧಿಕ ಇಲ್ಲೇ ಇರೋ ಹೆಚ್ಚು ಕಮ್ಮಿ ಎಲ್ಲರೂ ನೀವು ಅನುಭವಿಸೋರು. ಜ್ಞಾನವನ್ನು ಮಧ್ಯ ಅನುಭವಿಸಬೇಕು, ಅನುಭವಿಸಬೇಕು, ಅನುಭವಿಸಬೇಕು. ಮನುಷ್ಯ ನಿಂತು ನೋಡಬೇಕು, ವಿಚಾರ ಮಾಡಬೇಕು. ಅಂಥ ಜೀವಿಯನ್ನು, ಅಂತಹ ಭಾವನೆ, ಅಂಥ ಅಪರೋಕ್ಷವಾದ ಜ್ಞಾನವನ್ನು ಪಡೆದ ಅಚೈತನ್ಯ ಚೈತನ್ಯ ಭಾವದಲ್ಲಿರ್ತಕ್ಕ ಹಿಂದೆ ಅಚೈತನ್ಯ ಭಾವ. ಪ್ರತಿ 5ನೇ ತಲೆಯವರೆಗೆ ಪುನಃ ಅದೇ ಜೀವಿ ಬರುತ್ತೆ ಅಂತ ಒಂದು ಕಡೆ ಹೇಳ್ತಾರೆ, ಇನ್ನೊಂದು ಕಡೆ 17ನೇ ತಲೆಗೆ ಬರ್ತಾನೆ ಅಂತ ಹೇಳ್ತಾರೆ. ಏನು ಸರ್, ಯಾವ ಸರ್, ಏನು ಸರ್, 17ನೇ ತಲೆ ಪುನಃ ಬರ್ತಾನೆ ಆ ದೇಹ. ಅಂತಹ ದೇಹಗಳನ್ನು ಹೇಗೆ ಕಾಪಾಡ್ಕೋಬೇಕು? ಗುರುವಿನ ವ್ಯಾಪಾರವಲ್ಲ, ನೀನು ಸಂಪಾದನೆ ಮಾಡಿದ್ದು ನಿನ್ನೆ ಲತ ಮಕ್ಕಳಿಗೆ ಬಡಿಸುವಾಗ ಸಿಟ್ಟು ಬಂದ್ಬಿಟ್ಟಿತ್ತು ನನಗೆ. ಮಕ್ಕಳು ಹೆಚ್ಚು, ನಾವು ಹೆಚ್ಚಲ್ಲ, ಪ್ರತಿಯೊಂದು ಯೋಚನೆ ಹೇಗಿದ್ದು ಏನಾಗುತ್ತೆ, ಇದು ಧರ್ಮ ಏನು, ಪ್ರತಿಯೊಂದು ಯೋಚನೆ ಮಾಡಬೇಕು. ಮಕ್ಕಳು ಯಾರು ರೂಪದಲ್ಲಿ ಬರ್ತಾರೆ, ಕೆಲಸಕ್ಕೆ ಯಾರು ಬರ್ತಾರೆ, ಅವ್ರ ಭಾವನೆ ಏನು, ಪ್ರತಿಯೊಂದು ಜೀವಿ ಒಳಗೂ ನೀನು ಹೇಗೆ ಇಟ್ಕೋಬೇಕು ಅದನ್ನು ಕೂಡ ಗುಂಬವಾಗಿ ತಿಳಿಕೋಸ್ಕರನೇ ಧರ್ಮ ಧರ್ಮ ಅಂತ ಹೇಳಿ.
ಯಜ್ಞಾಹುತಿ ಜಹಾತ್ಯ ಅಂತ ಹೇಳ್ತೀವಿ, ಪ್ರತಿಷ್ಠಾ ಭಾವಗಳು ಅಂತ ಹೇಳ್ತೀವಿ, ಎಲ್ಲದಕ್ಕೂ ಜಯಾದಿ ಹೋಮಗಳನ್ನು ಹೇಳ್ತೀವಿ. ಪ್ರಾಯಶ್ಚಿತ್ತಗಳು ಸರ್ ಪ್ರತಿಯೊಂದಕ್ಕೆ ನಮ್ಮಲ್ಲಿ 476 ಜಯಾದಿ ಹೋಮ ಪ್ರಾಯಶ್ಚಿತ್ತಗಳಿದೆ. ಒಂದೊಂದು ಪ್ರಾಯಶ್ಚಿತ್ತ ಹೋಮಕ್ಕೆ ಕವರಿಗೆ 144 ಕೊಮ ಅವಾಚ್ಯಗಳಿದೆ. 476 ಇದೆ, ಅದಕ್ಕೆ 176 ಇದೆ ಒಂದೊಂದು. ನಮ್ಗಳು 5 ಗಂಟೆ ಹೇಳಿದ್ರು, 5 ಗಂಟೆ ಕಾಲ ಹೇಳಿದ್ರು. ಅವತ್ತು ಕೊನೆಯ ನಮಸ್ಕಾರ ನನಗೆ. ನನ್ನ ಮಗಳು ಮದುವೆ ಮಾಡಿ ಎದ್ದೋಗ್ಬೇಕು ನೀನು, ಶ್ರೀಕಾಂತ ಮುಂಜಿ ಮಾಡೋದು ನನ್ನ ಜವಾಬ್ದಾರಿ, ಇವತ್ತು ಎದ್ದೋಗ್ಕು ನೀನು ಸರ್. ಹೀಗೆ ಅವ್ರದ್ದು ಕೆಮ್ಮಗ್ಟ ಹೊತ್ತಿರು, ರುದ್ರಾಕ್ಷಿ ಹಾಕಿರು, ಪಾಪ ಸುಮ್ಮನೆ ಕೂತಿದ್ದು. ಏನು ಮಾಡೋದು ಇವರು ಇನ್ನೂ ಅಷ್ಟೊಂದು ಇವರೆಲ್ಲ ಇನ್ನೂ ಬಂದಿತ್ತು ಜೊತೆ. ನಮ್ಮ ಅತ್ತೆ ಹೋಗಿದ್ದೆ, ಬಂದು ನಮ್ಮ ಅತ್ತೆನ ಬೈಕ್ ಕರ್ಕೊಂಬಂದ್ರು. ನೋಡು ಈಗ ಮಾಡ್ತಾನೆ ಸಮ, ನಾನು ಕೆಲಸ ಮಾಡೋದಿಲ್ಲ ಇಟ್ಟ ಕಣೆಯ. ಪಾಪ ತೀರ್ಥ ತಗೊಂಡ್ರು ಸರ್. ಏನು ಸರ್, ಮೊದಲನೇ ಮಗಳನ್ನ ಇವ್ರ ಸಂಬಂಧದಲ್ಲಿ ಮರ್ತಿಕೆಯಲ್ಲಿ ಕೊಟ್ಟಿತ್ತು. ಇಬ್ಬರು ಹೆಣ್ಮಕ್ಳು, ಅವ್ನು ಬರಲಿಲ್ಲ, ಹೊರಟೋಗ್ಬಿಟ್ಟಿದ್ದ. ನಮ್ಮ ಮನೆಗೆ ಬಂದರು ಮೂರನೇ ಆರಾಧನೆ. ನಮ್ಮ ಮನೆ ವಿಶ್ವಾಸ ಸಂಬಂಧ ಬೆಳೆಯುವೆ, ಅವರ ಹೆಂಡತಿ ಕಡೆ ಸಂಬಂಧ. ಬಂದು ದಾಳಿಂಬೆ ಹಣ್ಣು ನಮ್ಮ ವಾಣಿ ಕೊಟ್ಟು, ಓಂ ಬಿಸ್ಕತ್ ಕೊಟ್ಟು, ಚಂದಮ್ಮ ನಂಗೆ ಕಾಫಿ ಕೊಡೋನು ಹೊರಟರು. ಎಲ್ಲಿಗೆ ಹೋಗ್ತೀರ ನೀವು? ಅವ್ರ ಜೊತೆ ಯಾರು ನಿಂತ್ಕೊಂಡು ಅಂತಹ ವಿದ್ವಾಂಸರು, ಅಂತಿಂಥ ವಿದ್ವಾಂಸರು ನಮ್ಮ ಗುಡಿ ಕೊಡ್ಬಿಡು ಕಣಯ್ಯ, ಅಂಥ ವಿದ್ವಾಂಸರು. ನೀವು ಬಂದಿದ್ದು ಏನು ಕೆಲಸ ಅಂದರು ಗುರುವಾರ, ಹೋಗುದಿಲ್ಲ ಏನು ಇಟ್ಟು ಈಚೆ ಸರ್ ಹೋಗಿ ಹೇಳ್ಬಿಟ್ರು. ನೋಡ್ಸಮ್ಮ ಈಗೆಲ್ಲ ಅಂತ ಅಂತ ಅಂದರೆ ಬಂದಿರೋ ಕೆಲಸ ಮುಗಿಸಿ ಅಂತ ಹೇಳಿದ ಅಕ್ಕಿ ಹೇಳಿದ್ರು. ಇಟ್ಟೆ ಒಂದು ಆಯಿತು. ಸಾಯಂಕಾಲ ಜಗಳ ಆಯ್ತು. ಅವ್ರಿಗೆ ನೋಡ್ಬೇಕು, ಅವ್ರ ಏನೋ ಇದೆ. 16 ಪೇಜ್ ಬರ್ದಿದ್ರು ಕಣಯ್ಯ, 8 ಪೇಜ್ ಬರೀ ಪ್ರಾಯಕ್ಕೆ, ಬರೀ ಸಂಕಲ್ಪಕ್ಕೆ ಕಣಿ ಗುರು ಆರಾಧನೆಗೆ 8 ಪೇಜ್ ಬರ್ದಿದ್ರು ಸರ್. ಅಂಥ ವಿದ್ವಾಂಸರು ಸರ್, ಪ್ರಪಂಚದಲ್ಲಿ ನೋಡಿದ್ರೆ ಅಂಥ ವಿದ್ವಾಂಸರು. ಹಾಂ, ಎಂತೆಂಥವ್ರು ಪ್ರಪಂಚದಲ್ಲಿ ಎಲ್ಲ ಆಯಿತು. ನಮಸ್ಕಾರ ಮಾಡಿ ನೋಡಿ, ಇವತ್ತು ಒಂದು ತಿಂಗಳಿಗೆ 2 ದಿವಸಕ್ಕೆ ಮದುವೆ ಆಗುತ್ತೆ ಅಂತ ಇಷ್ಟೇ ಸರ್. ನೋಡಿ ಸರ್ ಈಗ ಹೇಳ್ಬಿಟ್ಟು ಅಂತ ಹೇಳಿ ನಮ್ಮ ಮೂರು ಬೇಡ ನಂಗೆ ಮಾಡಬೇಡಿ ಅಂದರು. ಆಗೋಯ್ತು ಸರ್ ಇಬ್ರದ್ದು, ಆಗ ಹೋಗ್ಬಿಡ್ತು. ಮತ್ತೆ ಬಂದರು ಗಂಡ ಹೆಂಡತಿ ಬಂದು ನಮಸ್ಕಾರ ಮಾಡಿ ಮಾಡ್ಕೊಂಡು ಸುಮ್ಮನೆ ಮತ್ತೆ ಬಂತು. ಮತ್ತೊಂದ್ಸತಿ ವೈದ್ಯಕ್ಕೆ ಹೋದೆ ಅಲ್ಲಿಗೆ. ನಮ್ಮ ತಂದೆ ಕೆಲಸ ಮಾಡ ಬೈದು, ನೀ ಬರಬೇಡ ಯಾಕೆ ಬಂದೀನಿ ಅಂತ. ಅವತ್ತು ಮಾರ್ಕ್ಸ್ ತಪ್ಪಿ ಸರ್ ಹೇಳಬೇಡ ಅಂತ ಹೋದೆ. 1 ಗಂಟೆ ಬೈದರು. ನಂಗೆ ರೊಟ್ಟಿ ಕಂಡಿಷ್ಟ ನಮ್ಮ ಅತ್ತೆ ಅಲ್ಲಿ ಬಂದು ನೋಡ್ತಾ ನೋಡ ಸರ್ ಹೀಗೆಲ್ಲ ಮಾಡ್ತಾರೆ ನೀನು ಅಂತ ಉಪಾದ್ರು ಆಯಿತು. ಮಗ್ಟ ಹಾಕಿ, ಹೊಸ ಮಗ್ಟ ಕಣ್ರಿ, ಹೊಸ ಮಗ್ಟ ಏನು ಸರ್ ಅಂತಿಂದ ಉಡ್ಸಿದ್ರು. ಕಾಫಿ ಕಂಡು ಇಷ್ಟ ಅಂತೆಲ್ಲ ಪಕ್ಕ ಮಾಡಿದ್ದೆ ಸರ್. 3.5 ಗಂಟೆ ಎಬ್ಸಿದ್ರು ಸರ್. 284 ನಮಸ್ಕಾರ ಮಾಡಿದ್ರು ಸರ್.
ವರುಣ ಅಂದರೆ ಘಂಟಾಘೋಷ, ಅವ್ರ ಗಂಟೆ ಹಾಗೆ. ಏನು ಸರ್ ಎಲ್ಲ ಮುಗೀತು, ಇವತ್ತು ನೀನು ನನಗೆ ಕಾಣಿಕೆ ಕೊಟ್ಟೋಗ್ಬೇಕು ಅಂದರು. ಆಯ್ತು ಕೊಡ್ತೀನಿ, ಎಲ್ಲ ಆಯಿತು. ಪಾಯಸ ಕೊಟ್ಟು ಕೊಟ್ಟೆ. ನಾನು ನಮಸ್ಕಾರ ಮಾಡಿ 200 ಎತ್ತ ನಂಗೆ ಅವರು ಇಬ್ಬರು ಪಾಪೂಜೆ ಮಾಡಿದರು. ಮತ್ತಾಯಿತು, ಇದು ಅಷ್ಟೇ ಆಯಿತು. ಕೈ ಮುಖ ನಿಂತ್ಕೊಂಡ್ರು. ಅಪರಾಧ ಸ್ತೋತ್ರ ಹೇಳ್ತಾ ಈಶ್ವರಂದ ಸುಮ್ಮನೆ ನಿಂತಾರೆ. ನೋಡೋದು ಕಮಲ ಅಂತ ಒಬ್ಬಳು ಶಿವಮೊಗ್ಗದಲ್ಲಿ ಕಪ್ಪಿದ್ದಾರೆ, 39 ವರ್ಷ ಮದುವೆ ಆಗಿತ್ತು ಸರ್. ಬೃಂದಾವನ ನೀನು ಸರ್ ಯಾವುದೋ ಒಂದು ತೀರ್ಮಾನ ಮಾಡಿಬಿಡು, ನೀನೇ ಅದು ಮಾಡಬೇಕಾಗ್ತದೆ. ನನ್ನ ಬುದ್ಧಿ ಎತ್ತ ಹೋಯ್ತು. ನಮ್ಮ ಬದಲಿಗೆ ಹೇಳಿದಾಗ ಹೇಳ್ಬಿಟ್ಟಿದೆ, ಸೂರ್ಯ ಅಸ್ತನ ಇದ್ದಾನೆ, ತಂದೆ ಇದ್ದಾಗ ವರ್ಗ, ತಂದೆ ಹೋದ 5 ದಿವಸಕ್ಕೆ ಮದುವೆ ಆಗುತ್ತೆ ಅಂದ್ಬಿಟ್ಟಿದೆ. ಇಷ್ಟೇ ಸರ್ ಅಂದಿದ್ದು ಎತ್ತ ಹೋಯ್ತು ಬುದ್ಧಿ, ನಂಗೆ ಗೊತ್ತಾಗದೇ ಇಲ್ಲ ಸರ್. ಮಾಘ ದಶಮಿ ದಿವಸ ನಮ್ಮ ತಂದೆ ವಿಶೇಷ. ಅವತ್ತು ಒಂದು ಕಾವಿ ಹೊತ್ತಿತ್ತು ನನಗೆ. ಈ ಥರ ಕಾವಿ ನಮ್ಮ ಅವರು ಮುಟ್ಟಿದ್ದು ಸೋಮೇಶ್ವರರು ಅಂತ ಮುತ್ತಜ್ಜ ಹೊತ್ತಿದ್ರು. ನಾವು ಹೊತ್ಕೊಳ್ಳಿ ಆದರೂ ಹೊತ್ಕೊಳ್ಳಿ ನಿನಗೆ ಅಂದ್ರು. ಏನು ಸರ್ ಅವ್ರು ಹೋದ 13ನೇ ದಿವಸ ಗೊತ್ತಾಯಿತು, 15 ದಿವಸ ಮದುವೆ ಆಯ್ತು ಸರ್. ಅಷ್ಟೇ ಸರ್. ಅವತ್ತಿಲ್ಲ ಅವರು, ನಾನು ಹೇಳಿದ ಮಾನೇತ ಅವ್ರು ಇಲ್ಲ. ಯಾವುದೋ ಒಂದು ಮದುವೆ ನಂಗೆ ಹೋಗಿದ್ರು, ಪುಣ್ಯ ಮಾಡ್ತಿದ್ರು, ಕೂತ್ಕೊಂಡು ಹೀಗೆ ಇದ್ರು ಸರ್. ಬರ್ತಾನೋ ಏನೋ ಬರ್ತಾನೋ ಇಲ್ವೋ ಅಂತ ಕೇಳಿದಂತೆ ಅಷ್ಟೇ. ಈ ಮನಸ್ಸು ಇಷ್ಟೆಲ್ಲ ಕಠೋರವಾಗಿರುತ್ತೆ. ಧರ್ಮವನ್ನು ಯಾಕೆ ಅವತ್ತಿನ ಜ್ಞಾಪಕ ಎಷ್ಟು ವರ್ಷ ಆಯ್ತು ಸರ್? 29 ವರ್ಷ ಆಯಿತು. ಇದೆಲ್ಲ ಯಾಕೆ ಉಪಯೋಗಿಸ್ಬೇಕು ಅಂದರೆ ಧರ್ಮಕ್ಕೆ ಒಂಚೂರು ಚ್ಯುತಿ ಆಗಬಾರ್ದು. ಅಂದ್ರೇನು ಕಠೋರ ಹೇಳಿದರೆ ವಿಷಯ ಅರ್ಥ ಆಗಲ್ಲ, ವಿಷಯ ಹೇಳಿದಾಗ ವಿರೋಧ ಬರುತ್ತೆ. ಅಂದರೆ ಇಂಥ ಕಾಲ ಸಿಕ್ಕುವುದಿಲ್ಲ, ಅಂಥ ತಂದೆ ತಾಯಿ ಹೊಟ್ಟೆ ಹುಟ್ಟಿದ್ದೀರಾ, ಯಾರಿಗೂ ನೋಯಿಸ್ಬೇಡಿ ನೋಯಿಸ್ಬೇಡಿ ಅಂದರೆ ಈಗ ನಾನು ಆಕ್ಷೇಪಣೆ ಮಾಡ್ತೀನಿ. ನೋಯಿಸ್ತಿಂದರೆ ಪ್ರಪಂಚವನ್ನು ದಾಟಬೇಡಿ, ಧರ್ಮಕ್ಕೆ ಚ್ಯುತಿ ತಂದ್ಕೋಬೇಡಿ, ಪ್ರತಿ ಎಚ್ಚರವಾಗಿ ಜೀವನ ಮಾಡೋದು ಅಭ್ಯಾಸ ಮಾಡಿ. ನಾನು ಸಿಕ್ತಿ ಎಷ್ಟು ಸಿಕ್ತು ಅಂತ ಊಟ ಮಾಡೋಕ್ಕಾಗ್ತೆ, ಎಲೆ ತುಂಬ ಎಷ್ಟು ಗೊತ್ತಾ ಅಷ್ಟೇ ಬಡಿಸಿ ಜೀವನ ಸುಧಾರಿಸ್ಕೊಂಡು ಹೋದರೆ ಅದಕ್ಕೆ ಹೋಗಿ ತಲುಪ್ಬೋದು ಅಂತ ಹೇಳ್ಬಿಟ್ಟೆ ನಾನು. ನಿಮ್ದೊಂದು ಕಥೆ ಹೇಳ್ಬಿಟ್ಟು ಸಾಕು.
ॐ मेधादेवी जुषमाणा।